ಗುಡಿಬಂಡೆ ಪದವಿ ಕಾಲೇಜಿನ ಉಪನ್ಯಾಸಕ ಕೃಷ್ಣಪ್ಪರವರಿಗೆ ಹೃದಯಪೂರ್ವಕ ಬೀಳ್ಕೊಡುಗೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಕೃಷ್ಣಪ್ಪರವರು ವಯೋನಿವೃತ್ತಿಯಾಗಿದ್ದು, ಅವರಿಗೆ ಕಾಲೇಜು ಆಡಳಿತ ಮಂಡಳಿ, ಸಿಡಿಸಿ ಕಮಿಟಿ ಹಾಗೂ ಸರ್ಕಾರಿ ನೌಕರರ ಸಂಘದಿಂದ ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಕೃಷ್ಣಪ್ಪರವರ ಅಮೂಲ್ಯ ಸೇವೆಗೆ ಶ್ಲಾಘನೆ. ಈ ವೇಳೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯ ಕೃಷ್ಣೇಗೌಡ ಮಾತನಾಡಿ, ಗುಡಿಬಂಡೆ ತಾಲೂಕಿನಲ್ಲಿ ಕೆಲಸ ಮಾಡಲು ಅಧಿಕಾರಿಗಳು ತುಂಬಾ ಅದೃಷ್ಟ ಮಾಡಿರಬೇಕು. ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗುವುದಿಲ್ಲ. ಈ ಹಿಂದೆ ಅನೇಕ ಅಧಿಕಾರಿಗಳು ಗುಡಿಬಂಡೆ ಎಂದರೆ ಸಾಕು ಹಿಂಜರಿಕೆ ತೋರುತ್ತಿದ್ದರು. ಆದರೆ ಇದೀಗ ಉತ್ತಮವಾದ ವಾತಾವರಣ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಕೃಷ್ಣಪ್ಪರವರು ತಮ್ಮ ಸೇವಾ ಅವಧಿಯಲ್ಲಿ ಉತ್ತಮವಾದ ಸೇವೆ ಸಲ್ಲಿಸಿದ್ದಾರೆ. ಪ್ರಭಾರಿ ಪ್ರಾಂಶುಪಾಲರಾಗಿ, ಉಪನ್ಯಾಸಕರಾಗಿ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸ ನೀಡುವುದರ ಜೊತೆಗೆ ಕಾಲೇಜಿನ ಅಭಿವೃದ್ಧಿಯಲ್ಲಿ ಭಾಗಿಯಾಗಿದ್ದಾರೆ. ಕಾಲೇಜಿನ ನ್ಯಾಕ್ ಗ್ರೇಡ್ ಸಿಗಲು ಸಹ ಕೃಷ್ಣಪ್ಪರವರು ಪಾತ್ರ ತುಂಬಾನೇ ಇದೆ. ಸರ್ಕಾರಿ ನೌಕರರಿಗೆ ವಯೋನಿವೃತ್ತಿ ಎಂಬುದು ಕಡ್ಡಾಯವಾಗಿದ್ದು, ಅವರು ಇಂದು ಕಾಲೇಜನ್ನು ಬಿಟ್ಟು ಹೋಗುತ್ತಿರುವುದು ಕಾಲೇಜಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನಷ್ಟವಾಗಿದೆ ಎಂದರು. ಗುಡಿಬಂಡೆಯ ಪ್ರೀತಿ ಮರೆಯಲಾಗದು ಕೃಷ್ಣಪ್ಪ. ಬಳಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕೃಷ್ಣಪ್ಪರವರು, ನನ್ನ ಸೇವಾವಧಿಯಲ್ಲಿ ನಾನು ವಿದ್ಯಾರ್ಥಿಗಳಿಗೆ ಎಂದೂ ಅನ್ಯಾಯ ಮಾಡಿಲ್ಲ. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವುದೇ ನನ್ನ ಮುಖ್ಯ ಗುರಿಯಾಗಿತ್ತು. ಇನ್ನು ಗುಡಿಬಂಡೆಯಲ್ಲಿ ಕಾಲೇಜಿನ ಸಿಬ್ಬಂದಿ, ಸಾರ್ವಜನಿಕರು ಸೇರಿದಂತೆ ಎಲ್ಲರೂ ನನಗೆ ಒಳ್ಳೆಯ ಸಹಕಾರ ನೀಡಿದ್ದಾರೆ. ಇದೇ ರೀತಿ ಎಲ್ಲ ಅಧಿಕಾರಿಗಳಿಗೂ ಸಹಕಾರ ನೀಡಬೇಕು. ನಾನು ಎಂದಿಗೂ ಗುಡಿಬಂಡೆಯಲ್ಲಿ ಕೆಲಸ ನಿರ್ವಹಿಸಿದ ಕ್ಷಣಗಳನ್ನು ಮರೆಯುವುದಿಲ್ಲ ಎಂದು ಭಾವುಕರಾದರು. ಸಮಾರಂಭದಲ್ಲಿ ಗಣ್ಯರ ಉಪಸ್ಥಿತಿ. ಈ ವೇಳೆ ಕಾಲೇಜಿನ ಪ್ರಾಂಶುಪಾಲರಾದ ಅಫ್ಜಲ್ ಬಿಜಿಲಿ ನಯಾಜ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾರಾಯಣ ಸ್ವಾಮಿ, ಎಸ್ಸಿ ಎಸ್ಟಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶ್ರೀರಾಮಪ್ಪ, ಶಿಕ್ಷಕರ ಸಂಘದ ಶ್ರೀರಾಮರೆಡ್ಡಿ, ಸಾರ್ವಜನಿಕ ಆಸ್ಪತ್ರೆಯ ಡಾಕ್ಟರ್ ಪ್ರದೀಪ್ ಸೇರಿದಂತೆ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು, ಕಾಲೇಜಿನ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಹಲವರು ಹಾಜರಿದ್ದರು.
ಗುಡಿಬಂಡೆ ಪಾಠ ಮಾಡೋದು ನಾನು. ಅವತ್ತಿನ ಇವತ್ತವರೆಗೂ ಸಹ ಕೊನೆ ಗಳಿಗೆವರೆಗೂ ನಮ್ಮ ಪ್ರಾಂಶುಪಾಲರು ಪಾಠ ಮಾಡ್ತಾನೆ ಹೇಳ್ತಾನೆ ಅವ್ರೆ, ಅವ್ರು ಬರ್ತಾನೆ ಇರ್ತಾರೆ. ಈ ಒಂದು ಇದು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಗುಡಿಬಂಡೆ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋದು ಗುಡಿಬಂಡೆ ಬಗ್ಗೆಯ ಪ್ರೀತಿ ಇಲ್ಲ ನನಗೆ. ಯಾರ್ಯಾರು ನನಗೆ ಪ್ರೀತಿ ಇಲ್ಲ. ಇವತ್ತು ಗುಡಿ ಬಂಡೆ, ಬಂಡೆ ಮೇಲೆ ಗುಡಿ, ಗುಡಿ ಮೇಲೆ ಬಂಡೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ಒಂದು ಗುಡಿಬಂಡೆಗೆ ಸೇವೆ ಸಲ್ಲಿಸ್ತಕ್ಕಂಥ ಪುಣ್ಯ ನಾನು ತೋರಿಸ್ಕೊಟ್ಟಂಥ ಎಲ್ಲ ಗುಡಿಬಂಡೆಯ ಇವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಾನು ಅವರ ಪ್ರೀತಿ ಇದ್ದಂಥ ಎಲ್ಲರೂ ಸಹ ಗುಡಿಬಂಡೆ ಎಲ್ಲ ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಸಹ ನನಗೆ ಸಹಕಾರ ಕೊಟ್ಟರು. ನಾನು ಪ್ರಾಂಶುಪಾಲರಾಗಿರ್ಬೋದು, ಮೊದಲೇ ಅದು ನನ್ನ ಹೆಮ್ಮೆಯ ವಿಷಯ ಅಂತ ಹೇಳೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಕಾಲೇಜ್ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಕಾಲೇಜಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಯಾಕಂದ್ರೆ ನಮ್ಮ ಪ್ರಾಂಶುಪಾಲರು ಅವರು ಸಿಸಿಲ್ ಸಿಪಾಯಿಗಳು, ಅವ್ರ ಬಗ್ಗೆ ನಾನು ಯಾರು ಮಾತಾಡೋದಿಲ್ಲ. ಯಾಕಂದ್ರೆ ಇದರಲ್ಲಿ ಅವ್ರು ಗೌರವಾನ್ವಿತ ವ್ಯಕ್ತಿ ಅಂತ ನಾನು ಹೇಳ್ತೀನಿ.
ಜೊತೆಯಲ್ಲಿ ನಮ್ಮ ಕಾಲೇಜಿನ ಜೊತೆ ಜೊತೆಗಾರರಾದಂಥ ಡಾಕ್ಟರ್ ಪ್ರಭಾಕರ್ ಇರ್ಬೋದು, ಡಾಕ್ಟರ್ ಮೂರ್ತಿ ಮೂರ್ತಿ ಇರ್ಬೋದು, ಸಂತೋಷ್ ಇರ್ಬೋದು, ನನ್ನ ಶ್ರೀನಾಥ್ ಇರ್ಬೋದು, ಎಲ್ಲ ನನ್ನ ಆಚಾರ್ಯ. ಮತ್ತು ಸಹ ಇಲ್ಲಿ ಸಹ ಇಲ್ಲಿ ಆ ಅಂಶಗಳಲ್ಲಿ ಇವರು ಪಾರ್ಟ್ ಟೈಮ್ ಲೆಕ್ಚರ್ಸ್ ಇರ್ಬೋದು, ಎಲ್ಲರೂ ಸಹ ನನಗೆ ಸಹಕಾರ. ಯಾರೂ ಸಹ ನನ್ನ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಒಂದು ಮನೋಭಾವ ಯಾರೂ ಇಲ್ಲ. ಅವರು ಸಹ ನಾನು ನನ್ನಲ್ಲಿ ಏನಾದರೂ ಈ ಕಾಲೇಜಿನಲ್ಲಿ ನನ್ನಿಂದ ಏನಾದರೂ ಅವರಿಗೆ ಏನಾದರೂ ಭಿನ್ನತೆಗಳು ಅಥವಾ ಸಮಸ್ಯೆ ಏನಾದರೂ ಉದ್ಭವ ಆಗಿದ್ರೆ ದಯವಿಟ್ಟು ಕ್ಷಮಿಸಬೇಕಂತ ನಾನು ಮನವಿ ಮಾಡ್ಕೊಳ್ತೇನೆ. ಬಹಳ ಮುಖ್ಯ. ಎಲ್ಲರೂ ಸಹ ನಾನು ಆ, ಅದೇ ರೀತಿ ಮೈಸೂರು ಅಲ್ಲಿಂದೂ ಸಹ ಬಂದವ್ರೆ, ಇನ್ನೂ ಬರ್ತಾವ್ರೆ. ಯಾಕೆ ಅಂತಂದ್ರೆ ಅವರು ಮಂಗಳೂರಿಂದ ಬರ್ತಾವ್ರೆ. ಎಲ್ಲ ಸಹ ಅವ್ರು ನಿಜವಾಗ್ಲೂ ನನ್ನ ಬಗ್ಗೆ ಅವ್ರು ಇರ್ತಕ್ಕ ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಮಾತಾಡ್ತೀನಿ. ಬಾಗೇಪಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದಂಥ ನಾರಾಯಣಪ್ಪ ಅವರು, ನಾವೆಲ್ಲ ಮತ್ತೆ ನಮ್ಮ ಹಿರಿಯರಾದಂಥ ಶಿವಣ್ಣ ಅವರು ಎಲ್ಲರೂ ಸಹ, ನಮ್ಮ ಸಾಹೇಬ್ ಪುಣ್ಯಾಣಪ್ಪ ಸರ್ ಎಲ್ಲರೂ ಸಹ, ಇವರೆಲ್ಲರೂ ಯಾಕಂದ್ರೆ ನಮಗೆಲ್ಲ ಅವರು ಒಂದು ಮಾರ್ಗದರ್ಶಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಮಾರ್ಗದರ್ಶನದಿಂದ ನಾನು ಇವತ್ತು ಈ ಕಾಲೇಜಲ್ಲಿ ಒಂದು ಪ್ರಾಂಶುಪಾಲರಾಗಿ ಒಂದು ನ್ಯಾಕ್, ಯಾಕಂದ್ರೆ ಈಗ ಈ ಕಾಲೇಜಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಬರೀ ನೂರೈವತ್ತು ವಿದ್ಯಾರ್ಥಿಗಳು ಇರ್ತಕ್ಕಂಥ ಕಾಲೇಜು. ನಾನು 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 ಪ್ರಿನ್ಸಿಪಾಲ್ ಆಗಿ ಚಾರ್ಜ್ ತಗೊಂಡಾಗ ಬರೀ ನೂರ ಇಪ್ಪತ್ತು ಜನ ಇದ್ದಾರೆ. ಆ ನೂರ ಇಪ್ಪತ್ತು ಜನ ನೂರ ಎಂಬತ್ತು ಜನ ತಗೊಳ್ಳೋದಿಲ್ಲ, ಇನ್ನೂರು ಜನ ತಗೊಳ್ಬೇಕಂತ ಅಷ್ಟರೊಳಗಿಂದ ಸಮಸ್ಯೆಗಳ ಆದರೂ ನೂರ ಐವತ್ತು ವಿದ್ಯಾರ್ಥಿಗಳಲ್ಲಿ ನಾನು ಈ ಕಾಲೇಜನ್ನ ಯು ಜಿ ಸಿ ನಿಯಮದಂತೆ ನ್ಯಾಕ್ ನ್ಯಾಕ್ ಪ್ರಕ್ರಿಯೆ ತೆಗೆದುಕೊಂಡೋಗಿ ಟೂ ಪಾಯಿಂಟ್ ಫೋರ್ ತ್ರೀ ಆ ಒಂದು ಇದನ್ನ ಪ್ರಕ್ರಿಯೆ ನಾನು ತೆಗೆದುಕೊಂಡಂತ ಅದ- ಅದೇ ಇದನ್ನು ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸಚಿವರು ವಿಧಾನಸೌಧದಲ್ಲಿ ನಮ್ಮನ್ನು ಕರೆದು ಸನ್ಮಾನ ಮಾಡಿದ್ರು. ಯಾಕಂದ್ರೆ ನ್ಯಾಕ್ ಪ್ರಕ್ರಿಯೆ ಮಾಡಿದ್ರು, ಸನ್ಮಾನ ಮಾಡಿದ್ರು. ಅದೇ ರೀತಿ ನಮಗೆ ಕಾಲೇಜಿಗೆ ಪಿ ಎಂ ಉಷಾದಿಂದ ಐದು ಕೋಟಿ ರೂಪಾಯಿ, ನಾನು ಪ್ರಾಂಶುಪಾಲ ಪಿ ಎಂ ಉಷಾದಿಂದ ಐದು ಕೋಟಿ ರೂಪಾಯಿ. ಮಾನ್ಯ ನಮ್ಮ ಅವತ್ತು ವೇದಿಕೆಯಲ್ಲಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪವರು ಮತ್ತೆ ನಮ್ಮ ಸುಧಾಕರ್ ಸಾಹೇಬ್ ಮೂವರು ವಿಧಾನಸೌಧದಲ್ಲಿ ಮಾಡಿಕೊಟ್ಟಂತೆ ಎರಡು ಕೋಟಿ ರೂಪಾಯಿ ಕಾಲೇಜಿಗೆ, ಬಾಗೇಪಲ್ಲಿ ಕಾಲೇಜಿಗೆ ಎರಡು ಕೋಟಿ, ನಮ್ಮ ಎರಡು ಕೋಟಿ, ಟೋಟ್ಲಿ ಐದು ಪ್ಲಸ್ ಎರಡು ಏಳು ಕೋಟಿ ರೂಪಾಯಿ ಈ ಕಾಲೇಜಿಗೆ ಮಂಜೂರು ಮಂಜೂರು ಮಾಡ್ಸೋಕ್ಕೆ ನಾನು ನನಗೆ ಸಹಕಾರ ಕೊಟ್ಟಂತ ನಮ್ಮ ಪ್ರಾಧ್ಯಾಪಕರು ನನಗೆ ಅದೊಂದು ಒಂದು ಗೌರವಾನ್ವಿತ ಸಂಸ್ಥೆ. ನನಗೆ ನಾನು ಮಾಡಿದಂಥ ಸಾಧನೆ ಅಂತ.